ಗುಡುಗು ಸಿಡಿಲು ಬಡಿದು ದೇಶಿಹಳ್ಳಿಯ ರವಿಕಿರಣ್ ಎಂಬುವವರ ಎರಡು ಹಸುಗಳು ಸಾವು. ಗುಡುಗು ಸಿಡಿಲಿನ ಆಘಾತಕ್ಕೆ ಸಿಲುಕಿ ಎರಡು ಹಸುಗಳು ಮೃತಪಟ್ಟ ಘಟನೆ ಬಂಗಾರಪೇಟೆ ತಾಲೂಕಿನ ದೇಶಿಹಳ್ಳಿಯಲ್ಲಿ ನಡೆದಿದೆ. ರವಿಕಿರಣ್ ಎಂಬುವವರ ಹೊಲದಲ್ಲಿ ಶುಕ್ರವಾರ ಒಂದು ಗಂಟೆ ಸಮಯದಲ್ಲಿ ಕಟ್ಟಿಹಾಕಲಾಗಿದ್ದ ಎರಡು ಹಸುಗಳು ಗುಡುಗು ಸಿಡಿಲಿನ ಆರ್ಭಟಕ್ಕೆ ಸ್ಥಳದಲ್ಲಿಯೇ ಬಲಿಯಾಗಿವೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ನಷ್ಟವನ್ನು ಅಂದಾಜಿಸಲಾಗಿದೆ. ರವಿಕಿರಣ್ ಕುಟುಂಬದವರು ಕೆಲವು ವರ್ಷಗಳಿಂದ ಹೈನುಗಾರಿಕೆಯನ್ನೇ ಕಸುಬನ್ನಾಗಿಸಿಕೊಂಡು ಹಾಲು ಮಾರಿ ಜೀವನ ನಡೆಸುತ್ತಿದ್ದು, ಹಸುಗಳ ಸಾವಿನಿಂದ ಕಂಗಾಲಾಗಿದ್ದಾರೆ. ಪಶುವೈದ್ಯಾಧಿಕಾರಿಗಳು ಮತ್ತು ಕಂದಾಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.